ಹೆಸರುಕಾಳು ಎಗ್ ಮಸಾಲ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ. ಇವತ್ತು ಇದು ಟೇಸ್ಟಿಯಾಗಿರ್ತೈತೆ. ಚಪಾತಿ ಜೊತೆ, ಪೂರಿ ಜೊತೆ, ಅನ್ನಕ್ಕೂ ಆರಾಮಾಗಿ ತಿನ್ಬೋದು. ಮುದ್ದೆ ಜೊತೆನೂ ಒಳ್ಳೆ ಕಾಂಬಿನೇಷನ್ನು ಇದು ಎಗ್ ಮಸಾಲ, ಹೆಸರು ಕಾಳಿನ ಎಗ್ ಮಸಾಲ. ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂದರೆ, ಮೊಟ್ಟೆ ಒಂದು 6, ಹೆಸರುಕಾಳು ಒಂದು 1/4 kg ಆಗೋಷ್ಟು ನೆನೆಸಿಟ್ಕೊಂಡಿದ್ದೀನಿ, ಮತ್ತು ಖಾರದ ಪುಡಿ, ಮತ್ತು ಉಪ್ಪು, ಎಣ್ಣೆ, ಅಡುಗೆಗೆ ಬಳಸೋ ಎಣ್ಣೆ, ಬೆಳ್ಳುಳ್ಳಿ, ಶುಂಠಿ, ತೆಂಗಿನಕಾಯಿ ಒಂದು ಅರ್ಧ ಹೋಳು, ಟೊಮೆಟೊ ಒಂದು ದೊಡ್ಡ ಟೊಮೆಟೊ ಕಟ್ ಮಾಡ್ಕೊಂಡು ಇಟ್ಟಿದ್ದೀನಿ, ಸ್ಲೈಸಾಗಿ ಕಟ್ ಮಾಡಿರೋಂಥ ಈರುಳ್ಳಿ ಒಂದು, ಧನಿಯಾ ಪುಡಿ 1.5 ಟೇಬಲ್ ಸ್ಪೂನು, ಒಂದು ಸ್ವಲ್ಪ ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚಕ್ಕೆ ಲವಂಗ, ಇಷ್ಟನ್ನು ಹಾಕಿ ಒಂದು ಎಗ್ ಮಸಾಲ ಟೇಸ್ಟಿಯಾಗಿ ಮುದ್ದೆಗೆ, ಚಪಾತಿಗೆ, ಅನ್ನಕ್ಕಾಗಂಗೆ ಹೆಂಗೆ ಮಾಡೋದಂತ ನೋಡೋಣ. ಮೊದಲಿಗೆ ಗ್ಯಾಸ್ ಹಚ್ಕೊಂಡಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ಮಸಾಲೆಗೆ ಏನೇನು ಬೇಕೋ ಅದನ್ನೆಲ್ಲ ಚೆನ್ನಾಗಿ ಹುರ್ಕೋಬೇಕು. ಬಾಣಲಿ ಒಂದು ಸ್ವಲ್ಪ ಬಿಸಿ ಆಗಲಿ, ಎಣ್ಣೆ ಹಾಕ್ಕೊಳ್ಳೋಣ. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ. ಮಸಾಲೆ ಹುರಿಯೋಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ನಾವೇನು ಚಕ್ಕೆ ಲವಂಗ ತೊಗೊಂಡಿದ್ರಿ ಅದನ್ನು ಹಾಕ್ಕೋಬೇಕು. ಒಂದು ಸ್ವಲ್ಪ ಚಕ್ಕೆ ಲವಂಗ ಬಿಸಿ ಆಗ್ತೈತೆ ಅನ್ನೋದ್ರೊಳಗಡೆ ನಾನು ಈರುಳ್ಳಿ ಏನು ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ನಿಧಾನ ಆದ್ರೂ ಪರವಾಗಿಲ್ಲ, ನೀಟಾಗಿ ಕೆಂಪಗೆ ಹುರ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ಸಾಂಬಾರು ಟೇಸ್ಟ್ ಬರ್ತೈತೆ. ಒಂದು 2ರಿಂದ 3 ನಿಮಿಷ ಟೈಮ್ ಕೊಟ್ಟು ಚೆನ್ನಾಗಿ ಹುರ್ಕೊಳ್ಳೋಣ. ಇವಾಗ ಬಾಯ್ಲ್ ಆಗ್ತಾ ಇರೋದು, ಈರುಳ್ಳಿ ಬಾಯ್ಲ್ ಆಗ್ತಾ ಇರೋದು ಕಾಣಿಸ್ತಾ ಐತೆ. ಈರುಳ್ಳಿ ಹುರ್ಕೊಳ್ಳೋದೇ ಮೇಯ್ನು. ಮಸಾಲೆ ಯಾವುದೇ ಅಡುಗೆ ಮಾಡೋದಿರಲಿ ಈರುಳ್ಳಿ ಹುರ್ಕೊಳ್ಳೋದೇ ಮೇಯ್ನು. ಅದು ಟೈಮ್ ತಗೊಳ್ತೈತೆ. ಈರುಳ್ಳಿ ಅಷ್ಟು ಬೇಗ ಬೇಗನೆ ಫ್ರೈ ಆಗೋ ಹೋಗಲ್ಲ, ನಿಧಾನ ಆಗ್ತೈತೆ. ಈರುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಒಂದು ಸ್ವಲ್ಪ ರೋಸ್ಟ್ ಆದಂಗೆ, ಒಂದು ಸ್ವಲ್ಪ ಬ್ರೌನಿಷ್ ಆಗ್ದಂಗೆ ಆಗಬೇಕು. ಇವಾಗ ಬೆಳ್ಳುಳ್ಳಿ ಮತ್ತು ಶುಂಠಿನೂ ಎರಡನ್ನೂ ಸೇರಿಸ್ಕೊಂಡು, ಈರುಳ್ಳಿನೂ ಸೇರಿಸ್ಕೊಂಡು ಎಲ್ಲ ಈರುಳ್ಳಿ ಎಲ್ಲನೂ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ ಎಣ್ಣೆನಾಗ. ಈರುಳ್ಳಿ ಜೊತೆನೇ ಶುಂಠಿ ಮತ್ತು ಬೆಳ್ಳುಳ್ಳಿ ಏನೈತೆ ಅದು ಚೆನ್ನಾಗಿ ಫ್ರೈ ಆಗ್ತೈತೆ. ಜಾಸ್ತಿ ಏನು ಟೈಮ್ ಬೇಡ.
ಈರುಳ್ಳಿ ಜೊತೆ ಜೊತೆಯಲ್ಲೇ ಶುಂಠಿ ಮತ್ತು ಬೆಳ್ಳುಳ್ಳಿನೂ ಫ್ರೈ ಆಗೋದ್ರಿಂದ ಎರಡು ಒಂದೇ ಟೈಮಲ್ಲಿ ಫ್ರೈ ಆಗಿಬಿಡ್ತೈತೆ. ಸಪ್ರೇಟ್ ಸಪ್ರೇಟಾಗೂ ಮಾಡ್ಬೋದು, ಒಂದೊಂದನ್ನೇ ಫ್ರೈ ಮಾಡಿ ಎತ್ತಿಟ್ಕೊಳ್ಬೋದು, ಇಲ್ಲ ಒಂದೇ ಅದೇ ಪಾತ್ರೆಯಲ್ಲಿ ಹಾಕಿ ನಾವು ಚೆನ್ನಾಗಿ ಹುರಿದಿಟ್ಕೋಬೋದು. ಇನ್ನೇನು ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇಷ್ಟು ಕಲರ್ ಚೇಂಜ್ ಆದರೆ ಸಾಕು. ಈ ಟೈಮಲ್ಲೇ ಒಂದು ಟೊಮೆಟೊನ ಕಟ್ ಮಾಡ್ರೆ ಅದನ್ನು ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಹುರ್ಕೋಬೇಕು ಟೊಮೆಟೊನೂ. ಈರುಳ್ಳಿ ಹೆಂಗೆ ಫ್ರೈ ಮಾಡ್ಕೊಳ್ತೀರ ಅದೇ ಥರ ಟೊಮೆಟೊನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಮೆತ್ತಗಾಗಬೇಕು ಅಂತ ಗಂಟ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಹುರ್ಕೋಬೇಕಾಗೈತೆ. ಟೊಮೆಟೊನೂ ಸೇರಿಸಿ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಜೊತೆಗೆ ಟೊಮೆಟೊನೂ ಸೇರಿಸಿ ಚೆನ್ನಾಗಿ ಹುರ್ಕೋಬೇಕು. ಟೊಮೆಟೊ ಚೆನ್ನಾಗಿ ಮೆತ್ತಗಾಗಲಿ. ಚೆನ್ನಾಗಿ ಮೆತ್ತಗಾಗಲಿ. ಮೆತ್ತಗಾಗ್ತಾ ಬರ್ತಾ ಇದೆ. ಸ್ವಲ್ಪ ಹೊತ್ತು ಬಿಟ್ಟರೆ ಚೆನ್ನಾಗಿ ಫ್ರೈ ಆಗಿರ್ತೈತೆ ಟೊಮೆಟೊ. ಒಂದು ಸ್ವಲ್ಪ ಟೊಮೆಟೊ ಚೆನ್ನಾಗಿ ಫ್ರೈ ಆದಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಆಯಿತು. ಒಂದು ಸ್ವಲ್ಪ ಆರಿದ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಮಿಕ್ಸಿ ಜಾರಿಗೆ ಇವಾಗ ಕೊಬ್ಬರಿ ಒಂದು ಅರ್ಧ ಹೋಳು ತಗೊಂಡಿದ್ದೀನಿ ಒಂದು ಕಾಯಲ್ಲಿ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಒಂದು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ಧನಿಯಾ ಪುಡಿ 1.5 ಟೇಬಲ್ ಸ್ಪೂನಷ್ಟು ಬರೀ ಧನಿಯಾ ಪುಡಿ ತೊಗೊಂಡಿದ್ದೀನಿ. ಖಾರದ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಖಾರ ಜಾಸ್ತಿ ಇರಲಿ ಅಂತ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೀರಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೆಟೊನ ಜೊತೆಯಲ್ಲಿ, ಅದನ್ನು ಎಣ್ಣೆ ಅಲ್ಲೇ ಬಿಟ್ಟು ಬರೀ ಫ್ರೈ ಮಾಡಿರೋ ಅದನ್ನು ಮಾತ್ರ ಎಲ್ಲ ಎತ್ತಿ ಮಸಾಲೆ ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಮತ್ತು ಚಕ್ಕೆ ಲವಂಗ ಏನು ಫ್ರೈ ಮಾಡ್ಕೊಂಡಿದ್ರೆ ಅದನ್ನು ಅದರಲ್ಲೇ ಫ್ರೈ ಮಾಡೋದಕ್ಕೆ ಹಾಕ್ಕೊಂಡಿದ್ರಲ್ಲ ಎಣ್ಣೆ ಅಲ್ಲೇ ಬಿಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಿರೋ ಇದು ಐಟಮ್ಸ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಸಾಲೆ ಒಂದು ಚೆನ್ನಾಗಿ ರುಬ್ಕೋಬೇಕಾಗ್ತೈತೆ. ಎಲ್ಲ ಎತ್ತ ಹಾಕ್ಕೊಂಡಿದ್ದೀನಿ. ಮಸಾಲೆ ರುಬ್ಕೊಬರೋಣ. ಚೆನ್ನಾಗಿ ನುಣ್ಣಗೆ ಮಸಾಲೆ ರುಬ್ಬಿದ್ದೀನಿ. ಇವಾಗ ಏನು ಎಣ್ಣೆ ಉಳ್ದೈತೆ ಈರುಳ್ಳಿ ಎಲ್ಲ ಫ್ರೈ ಮಾಡಿರೋದು ಅದೇ ಎಣ್ಣೆಗೆ ಒಂದು 6 ಮೊಟ್ಟೆನ ಒಡೆದಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ.
ಮೊಟ್ಟೆನ ಎಣ್ಣೆಗೆ ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಕೊಡಬೇಕು. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಎಣ್ಣೆ ಲೈಟಾಗಿ ಬಿಸಿ ಇತ್ತು, ಅದು ಒಂದು ಸ್ವಲ್ಪ ಜಾಸ್ತಿ ಇದಾಗೋದ್ರೆ ಆಮ್ಲೆಟ್ ಥರ ಆಗ್ಬಿಡ್ತೈತೆ. ಅದಕ್ಕೆ ಅದಾಗೋದಕ್ಕಿಂತ ಮುಂಚೆನೇ ನಾನು ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಅದು ಎಗ್ ಬುರ್ಜಿ ಥರ ಆಗಬೇಕು. ಎಗ್ ಬುರ್ಜಿಯಲ್ಲಿ ನಾವು ಹೆಂಗೆ ಫ್ರೈ ಮಾಡ್ಕೊಳ್ತೀರಿ ಆ ಥರನೇ ಚೆನ್ನಾಗಿ ಫ್ರೈ ಆಗಬೇಕು. ಮೊಟ್ಟೆ ಎಣ್ಣೆ ಜೊತೆ ಚೆನ್ನಾಗಿ ಫ್ರೈ ಆಗಬೇಕಾಗ್ತೈತೆ. ಚೆನ್ನಾಗಿ ಫ್ರೈ ಆಗಲಿ. ತಳ ಹಿಡಿತಾ ಇರ್ತೈತೆ, ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ಕೈ ಬಿಟ್ಟರೆ ತಳ ಹಿಡಿತೈತೆ. ಕೈ ಬಿಡ್ದಿದ್ದಂಗೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಮೊಟ್ಟೆ ಒಂದು ಸ್ವಲ್ಪನೂ ಸ್ಪೂನ್ಗೆ ಮತ್ತು ಬಾಣಲಿಗೆ ಹಿಡಿದಿದ್ದಂಗೆ ಚೆನ್ನಾಗಿ ಉದುರು ಉದುರಾಗಿ ತುರಿ ತುರಿಯಾಗಿ ಹೆಂಗೆ ಕೊಬ್ಬರಿ ಬರ್ತೈತೆ ಅದೇ ಥರ ಪುಡಿ ಪುಡಿಯಾಗಿರೋ ಥರ ಚೆನ್ನಾಗಿ ಹುರ್ಕೋಬೇಕು. ಒಂದು ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ಮೊಟ್ಟೆಗೆ ಸೇರಿಸ್ತಾ ಇದ್ದೀನಿ. ಅದು ಉಪ್ಪು ಟೇಸ್ಟ್ ಇಟ್ಕೊಂಡಿಲ್ಲ ಅಂದರೆ ಮೊಟ್ಟೆ ಸಪ್ಪೆ ಸಪ್ಪೆ ಆಗಿಬಿಡ್ತೈತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಖಾರದ ಪುಡಿನ ಮಿಕ್ಸ್ ಮಾಡಿ ಚೆನ್ನಾಗಿ ಕೈ ಬಿಡ್ದಿದ್ದಂಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಕೂಡ ಬಾಣಲಿಗೆ ತಳ ಹಿಡ್ದಂಗೆ ಆಗ್ಬಿಡ್ತೈತೆ ಮೊಟ್ಟೆ. ಅದಕ್ಕೆ ಕೈ ಬಿಡ್ದಿರೋ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇನ್ನೇನು ಕನ್ಸಿಸ್ಟೆನ್ಸಿ ಬರೋದಕ್ಕೆ ಸ್ಟಾರ್ಟ್ ಆಗೈತೆ. ಅದು ಚೆನ್ನಾಗಿ ಹುರ್ಕೊಳ್ಳೋದು ಥರ ಆಗ್ತಾ ಐತೆ, ತಳ ಬಿಡ್ತಾ ಐತೆ. ಮೊಟ್ಟೆ ಫುಲ್ಲು ಚೆನ್ನಾಗಿ ಹುರಿದು ತಳ ಬಿಡ್ಕೊಂಡು ಸ್ಟಾರ್ಟ್ ಆಗ್ತಾ ಐತೆ. ಅದು ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆಗಿಲ್ಲ ಅಂದರೆ ಅದು ಮೊಟ್ಟೆ ಸ್ಮೆಲ್ ಜಾಸ್ತಿ ಇರ್ತೈತೆ. ಸಾಂಬಾರಿಗೆ ಹಾಕ್ದಾಗ ಕೂಡ ಅದರ ಟೇಸ್ಟು ಆಮೇಲೆ ತಿನ್ನೋದಕ್ಕಾಗಲ್ಲ. ಅದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಮೊಟ್ಟೆ ಸ್ಮೆಲ್ಲು ಏನೂ ಇರೋಲ್ಲ, ತಿನ್ನೋದಕ್ಕೂ ಟೇಸ್ಟಿಯಾಗಿರ್ತೈತೆ. ತಳ ಬಿಡ್ತಾ ಇರೋದು, ತಳ ಹಿಡಿತಾ ಇರೋದು ಗೊತ್ತಾಗ್ತಾ ಇದೆ. ಅದಕ್ಕೆ ಕೈ ಬಿಡ್ದಿರ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಹುರ್ಕೋಬೇಕು ಮೊಟ್ಟೆನ. ಇನ್ನೇನು ಆತ ಬಂದೈತೆ. ಸ್ವಲ್ಪ ಹೊತ್ತು ಚೆನ್ನಾಗಿ ಹುರ್ಕೊಂಡ್ರೆ ಚೆನ್ನಾಗಿ ಪುಡಿ ಪುಡಿ ಥರ ಚೆನ್ನಾಗಿ ಫ್ರೈ ಆಗಿರ್ತೈತೆ. ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ತಡ ಹಿಡಿತಾ ಇರೋದು ಗೊತ್ತಾಗ್ತಾ ಇದೆ. ಇನ್ನು ಸ್ವಲ್ಪ ಹೊತ್ತು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕೈ ಬಿಡ್ದಿದ್ದಂಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಎಗ್ ಬುರ್ಜಿ ಥರ ಆಗ್ತಾೈತೆ. ಮೊಟ್ಟೆ ಬುರ್ಜಿನಾಗ ಹೆಂಗೆ ನಾವು ಮಾಡ್ಕೊಂಡಿರ್ತೀರ ಅದೇ ಥರ ಮಾಡ್ಕೊಂಡಿದ್ದೀನಿ. ಇನ್ನೇನು ಆಯಿತು, ಆಫ್ ಮಾಡ್ಕೊಳ್ತೀನಿ. ಒಂದು ಪಾತ್ರೆಯಲ್ಲಿ ಗ್ಯಾಸ್ ಹಚ್ಕೊಂಡು ಕುಕ್ಕರಲ್ಲಿ ನಾನು ಹೆಸ್ರು ಕಾಳನ್ನ ನೆನೆಸಿಟ್ಕೊಂಡಿದ್ದೆ 1-2 ಅವರಿಂದ 3 ಅವರು. ಡೈರೆಕ್ಟು ಹಂಗೆ ಹಾಕ್ಕೋಬೋದು. ನಾನು ನೆನೆಸಿಟ್ಕೊಂಡಿದ್ದೀನಿ, ಬೇಗ ಬೇಯ್ತಿದೆ ಅಂತ. ಒಂದು ವಿಷಿಲ್ ಸಾಕು, ನೆನೆಸಿಟ್ಕೊಂಡಿರೋದ್ರಿಂದ ಜಾಸ್ತಿ ಹೊತ್ತೇನು ಬೇಯಿಸೋದು ಬೇಕಾಗಿಲ್ಲ. ಹೆಸ್ರು ಕಾಳಿಗೆ ಉಪ್ಪು ಸೇರಿಸ್ಬೇಕು. ನೀರು ಮುಳುಗೋಷ್ಟು ನಾವು ನಮಗೆಷ್ಟು ಗ್ರೇವಿ ಬೇಕು ಅನಿಸ್ತೈತೋ ಅಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ನೀರು ನಾನು ಈಗಾಗಲೇ ಇದಕ್ಕೆ ಹಾಕ್ಕೊಬಿಟ್ಟಿದ್ದೀನಿ ಹೆಸ್ರು ಕಾಳಿಗೆನೆ. ಉಪ್ಪು 1.5 ಟೇಬಲ್ ಸ್ಪೂನಷ್ಟು ಕಾಳಿಗೆ ಚೆನ್ನಾಗಿ ಉಪ್ಪಿಡಿಲಿ ಅಂತ. ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಿಲ್ ಸಾಕು. ಒಂದು ವಿಷಿಲ್ಗೆ ಚೆನ್ನಾಗಿ ಬಂದುಬಿಡ್ತೈತೆ. ನೆನೆಸಿಟ್ಟಿರೋದ್ರಿಂದ ಬೇಗ ಚೆನ್ನಾಗಿ ಬೇಯ್ತೈತೆ. ಒಂದು ವಿಷಿಲ್ ಬಂತು. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಸಾಲೆ ಏನು ರುಬ್ಬಿಟ್ಟಿದ್ದೀರಿ ಅದನ್ನು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ಮಸಾಲೆ ನುಣ್ಣಗೆ ಏನು ರುಬ್ಬಿಟ್ಟಿದ್ರಿ, ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ಕೊಬ್ಬರಿ, ತೆಂಗಿನಕಾಯಿ ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ ಏನು ರುಬ್ಬಿಟ್ಟಿದ್ದು ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಹಾಕಿ ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಬಿಸಿ ಆಗಬೇಕು ಮಸಾಲ. ಮಸಾಲನಲ್ಲಿರೋ ಒಂದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಬಿಸಿ ಆಗಬೇಕು ರುಬ್ಬಿರೋಂಥ ಮಸಾಲ. ಮಸಾಲ ಹಾಕಿ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಕೊಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೇ ಟೈಮಲ್ಲಿ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕಿ ಮಸಾಲಾಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೋದು. ಇಲ್ಲಾಂದರೆ ಹೆಸ್ರು ಕಾಳಲ್ಲೇ ನೀರು ಇರ್ತೈತಲ್ಲ, ಅದೇ ಜಾಸ್ತಿ ಆಗ್ತೈತೆ, ಅದಕ್ಕೆ ಅದನ್ನೇ ಡೈರೆಕ್ಟ್ ಸೇರಿಸ್ಕೋಬೋದು. ಹೆಸ್ರು ಕಾಳು ಏನು ಬೇಯಿಸಿ ಇಟ್ಕೊಂಡಿರ್ತೀರಿ, ನೀರು ಸಮೇತ ಹಾಕೋದ್ರಿಂದ ಕಾಳಿನ ಟೇಸ್ಟು ಎಲ್ಲ ನೀರಲ್ಲಿ ಇರ್ತೈತೆ, ಸಾರು ಟೇಸ್ಟಿಯಾಗಿ ಬರ್ತೈತೆ. ಹೆಸ್ರು ಕಾಳು ಬೇಯಿಸ್ಕೊಂಡಿಟ್ಟಿರೋದು ಚೆನ್ನಾಗಿ ಬೆಂದೋಗೈತೆ. ಹೆಸ್ರು ಕಾಳು ಸಾಂಬಾರಿಗೆ ಸೇರಿಸಿದ್ದೀನಿ. ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಕನ್ಸಿಸ್ಟೆನ್ಸಿ ಸಾಕು, ಬೇಕಾದರೆ ಒಂದು ಸ್ವಲ್ಪ ನೀರು ಹಾಕ್ಕೋಬೋದು. ಇದು ಸಾಕು ಅನಿಸ್ತೈತೆ, ಜಾಸ್ತಿ ಏನು ಬೇಡ. ಮೊಟ್ಟೆ ಹಾಕಿದ್ಮೇಲೆ ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಂಡ್ರೆ ಟೇಸ್ಟಿಯಾಗಿರ್ತೈತೆ. ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ಮಸಾಲ ನಾನೇನು ಮೊಟ್ಟೆನ ಹುರಿದಿಟ್ಕೊಂಡಿದ್ದೆ, ಎಗ್ ಬುರ್ಜಿ ಥರ ಮಾಡಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಮೊಟ್ಟೆ ಜಾಸ್ತಿ ಹಾಕಿದ್ರೂ ಟೇಸ್ಟಿಯಾಗಿರ್ತೈತೆ, ಮೊಟ್ಟೆ ಜಾಸ್ತಿ ಸಿಗ್ತೈತೆ. ನಾನು 6 ಮೊಟ್ಟೆ ಸೇರಿಸಿದ್ದೀನಿ ಅಷ್ಟೇ. ಫ್ರೈ ಮಾಡಿ ಏನು ಎಗ್ ಬುರ್ಜಿ ಥರ ಮಾಡಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು. ಹೆಸ್ರು ಕಾಳಿಗೂ ಹಾಕಿದ್ದೀರಿ. ಟೇಸ್ಟ್ ಸಾಲಿಲ್ಲ ಅಂದರೆ ನೋಡಿಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಲೋ ಫ್ಲೇಮ್ ಮೇಲೆ ಚೆನ್ನಾಗಿ ಕುದಿಸ್ಕೋಬೇಕು ಸಾರನ್ನು. ಅದರ ಸ್ಮೆಲ್, ರಾ ಸ್ಮೆಲ್ಲೆಲ್ಲ ಏನು ಕೊತ್ತಂಬರಿ ಸೊಪ್ಪು ಅದೆಲ್ಲ ಹೋಗಿ, ತೆಂಗಿನಕಾಯಿ ರಾ ಸ್ಮೆಲ್ ಅವೆಲ್ಲ ಹೋಗಿ ಸಾರು ಚೆನ್ನಾಗಿ ಕಾಯಬೇಕು. ಈ ಥರ ಐತೆ. ಇನ್ನೇನು ಕುದಿಯೋದಕ್ಕೆ ಸ್ಟಾರ್ಟ್ ಆಗೈತೆ. ನಾವು ಮೊಟ್ಟೆ ಎಲ್ಲ ಹಾಕಿ ನೀರೆಲ್ಲ ಹಾಕಿ ನೋಡಿ ಕನ್ಸಿಸ್ಟೆನ್ಸಿ ನೋಡಿದ್ಮೇಲೆ ಈಗ ಸಾಂಬಾರು ಬಾಯ್ಲ್ ಆಗೋದಕ್ಕೆ ಸ್ಟಾರ್ಟ್ ಆಗೈತೆ. ಚೆನ್ನಾಗಿ ಬಾಯ್ಲ್ ಆಗಲಿ, ಸಾಂಬಾರು ರೆಡಿ ಆಗೈತೆ. ಇನ್ನೇನು ಸ್ವಲ್ಪ ಹೊತ್ತು ಬಿಟ್ಟರೆ ಆಯಿತು. Thank you for watching.